Hello aspirants, welcome back to India for IAS. ಕನ್ನಡದಲ್ಲಿ CurrentAffairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರೋ ಟಾಪಿಕ್ ಬಂದು ಸಾಗರಮಾಲಾ ಫಿನಾನ್ಸ್ ಕಾರ್ಪೊರೇಟ್ ಲಿಮಿಟೆಡ್ ಅನ್ನುವಂಥದ್ದು. ಇತ್ತೀಚೆಗೆ ನಮ್ಮ ಕೇಂದ್ರ ಸಚಿವರಾದಂತಹ, ಕೇಂದ್ರ ಬಂದರು, ಹಡಗು ಸಾಗಣೆ ಮತ್ತು ಜಲಮಾರ್ಗಗಳ ಸಚಿವರಾದಂತಹ ಸರ್ಬಾನಂದ ಸೋನೋವಾಲ್ ರವರು ಇತ್ತೀಚೆಗೆ ಭಾರತದ ಮೊದಲ ಬ್ಯಾಂಕೇತರ ಹಣಕಾಸು ಕಂಪನಿಯಾದಂತಹ ಅಥವಾ ಏನು ನಾನ್ ಬ್ಯಾಂಕಿಂಗ್ ಫಿನಾನ್ಸ್ ಅಂತ ನಾವೇನು ಕರಿತೀವಿ, ಕಾರ್ಪೊರೇಷನ್ ಅಂತ ಕರಿತೀವಿ ಅಥವಾ ನಾನ್ ಬ್ಯಾಂಕಿಂಗ್ ಫಿನಾನ್ಸ್ ಕಂಪನಿ ಅಂತ ಕರಿತೀವಿ. ಸೊ ಆ ನಾನ್ ಬ್ಯಾಂಕಿಂಗ್ ಅಥವಾ ಬ್ಯಾಂಕೇತರ ಹಣಕಾಸು ಕಂಪನಿಯಾದಂತಹ ಸಾಗರಮಾಲಾ ಹಣಕಾಸು ನಿಗಮ ಲಿಮಿಟೆಡ್ ಅನ್ನ ಉದ್ಘಾಟನೆಯನ್ನ ಮಾಡಿದ್ರು. ಅಥವಾ ಇಂಗ್ಲಿಷ್ ಅದನ್ನ ಸಾಗರಮಾಲಾ ಫಿನಾನ್ಸ್ ಕಾರ್ಪೊರೇಷನ್ ಲಿಮಿಟೆಡ್ ಅಂತ ಕರ್ಕೋತೀವಿ, ಅಥವಾ ಕನ್ನಡದಲ್ಲಿ ಸಾಗರಮಾಲಾ ಹಣಕಾಸು ನಿಗಮ ಲಿಮಿಟೆಡ್ ಅಂತ ಕೂಡ ಕರ್ಕೋತೀವಿ. ಸೊ ಏನಿದು ಹಾಗಿದ್ರೆ ಲೈಕ್ ಮೊದಲ ಬ್ಯಾಂಕೇತರ ಹಣಕಾಸು ಸಂಸ್ಥೆ ಅಂತ ಕರಿತೀವಿ, ಅಥವಾ ಏನು ಲೈಕ್ ಸಾಗರಕ್ಕೆ ಅಥವಾ ಕಡಲ ಒಂದು ಉದ್ಯಮಕ್ಕೆ ಸಂಬಂಧಪಟ್ಟಂತಹ ಮೊದಲ ಬ್ಯಾಂಕೇತರ ಹಣಕಾಸು ಸಂಸ್ಥೆಯಾದಂತಹ ಸಾಗರಮಾಲಾ ಹಣಕಾಸು ನಿಗಮ ಲಿಮಿಟೆಡ್ ಅಂದ್ರೆ ಏನು, ಇದಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನ ಈ ವಿಡಿಯೋ. ಸೊ ಮೊದಲಿಗೆ ಕಾಂಟೆಕ್ಸ್ಟ್ ಅನ್ನು ನೋಡೋದಾದ್ರೆ ನಿಮ್ಗೆ ಅವಾಗಲೇ ಹೇಳ್ದಾಗ್ಲೇ ಸರ್ಬಾನಂದ ಸೋನೋವಾಲ್ ಅವರು ಸೊ ಭಾರತದ ಮೊದಲ ಮೆರಿನ್ ಟೈಮ್ ಅಂದ್ರೆ ಸಾಗರಕ್ಕೆ ಸಂಬಂಧಪಟ್ಟಂತಹ ನಾನ್ ಬ್ಯಾಂಕಿಂಗ್ ಫಿನಾನ್ಸ್ ಕಾರ್ಪೊರೇಷನ್ ಅಥವಾ ಕಂಪನಿ ಆದಂತಹ ಬ್ಯಾಂಕೇತರ ಹಣಕಾಸು ಕಂಪನಿಯಾದಂತಹ ಸಾಗರಮಾಲಾ ಫಿನಾನ್ಸ್ ಕಾರ್ಪೊರೇಷನ್ ಲಿಮಿಟೆಡ್ ಅನ್ನ ಏನು ಇನಾಗ್ರೇಟ್ ಮಾಡಲಾಯಿತು. ಸೊ ಅದರಿಂದಾಗಿ ತುಂಬಾನೇ ಸುದ್ದಿನಲ್ಲಿತ್ತು. ಸೊ ಮುಖ್ಯವಾಗಿ ಇದರ ಉದ್ದೇಶ ಬಂದು ಮೆರಿನ್ ಟೈಮ್ ಸೆಕ್ಟರ್ಸ್ ನಲ್ಲಿ ಫಿನಾನ್ಷಿಯಲ್ ಅವಶ್ಯಕತೆಗಳು ಏನೇನಿದೆ ಅಂದ್ರೆ ಸಾಗರದ ಉದ್ಯಮದಲ್ಲಿ, ಸಾಗರೋದ್ಯಮದಲ್ಲಿ ಲೈಕ್ ಅವಶ್ಯಕತೆ ಇರುವ ಹಣಕಾಸಿನ ಒಂದು ಅಂತರವನ್ನ ನೀಗಿಸೋದಿಕ್ಕೆ ಅಂತಾನೆ ಈ ಒಂದು ಹಣಕಾಸು ಸಂಸ್ಥೆಯನ್ನ. ಮೊದಲಿಗೆ ಸಾಗರಮಾಲಾ ಫಿನಾನ್ಸ್ ಅಥವಾ ಸಾಗರಮಾಲಾ ಫಿನಾನ್ಸ್ ಕಾರ್ಪೊರೇಷನ್ ಲಿಮಿಟೆಡ್ ಅಂದ್ರೆ ಏನು ಅಂತ ಬಂದಾಗ, ಈ ಸಾಗರಮಾಲಾ ಫಿನಾನ್ಸ್ ಕಾರ್ಪೊರೇಷನ್ ಲಿಮಿಟೆಡ್ ಅನ್ನುವಂಥದ್ದು ಬಂದರು, ಹಡಗು ಸಾಗಣೆ ಮತ್ತು ಜಲಮಾರ್ಗಗಳ ಸಚಿವಾಲಯದಲ್ಲಿ ಬರುತ್ತೆ ಅನ್ನುವಂಥದ್ದು ನಾವು ಗಮನಿಸಬೇಕಾಗತ್ತೆ. ಅಂದ್ರೆ ಈ ಫಿನಾನ್ಸ್ ಕಾರ್ಪೊರೇಷನ್ಸ್ ಏನಿದೆ ಇದು ಲೈಕ್ ಬಂದರು ಮತ್ತು ಹಡಗು ಸಾಗಣೆ ಮತ್ತು ಜಲಮಾರ್ಗಗಳ ಸಚಿವಾಲಯದ ಅಡಿನಲ್ಲಿ ಬರುತ್ತೆ, ಅದರ ಅಂಡರಲ್ಲಿ ವರ್ಕ್ ಮಾಡುತ್ತೆ ಅನ್ನುವಂಥದ್ದು ಗೊತ್ತಿರಲಿ. ಅಂಡ್ ಅದ್ರ ಜೊತೆಗೆ ಇದನ್ನ ಮಿನಿ ರತ್ನ ಅಂತಾನೂ ಕೂಡ ಕರಿತೀವಿ. ಏನು ಇನ್ಸ್ಟಿಟ್ಯೂಷನ್ಸ್ ಇದೆ ಅಂದ್ರೆ ಸಾಗರಮಾಲಾ ಫಿನಾನ್ಸ್ ಕಾರ್ಪೊರೇಷನ್ ಏನಿದೆ ಇದನ್ನ ಮಿನಿ ರತ್ನ ಅಂದ್ರೆ ಯೂಶಲಿ ಲೈಕ್ PSUs ಅಂತ ಕರಿತೀವಿ. ಅಂದ್ರೆ ಪಬ್ಲಿಕ್ ಏನು ಕಂಪನಿಗಳೇನಿದೆ ಅಂದ್ರೆ ಸರ್ಕಾರದ ಒಂದು ಒಡೆತನದಲ್ಲಿರುವಂತಹ ಸಾರ್ವಜನಿಕ ಏನು ಕಂಪನಿಗಳೇನಿದಾವೆ ಅವುಗಳನ್ನ ನಾವು PSUs ಅಂತ ಕರಿತೀವಿ. ಅವುಗಳನ್ನ ಯೂಶಲಿ ಒಂದು ಕ್ಯಾಟಗರೈಸೇಷನ್ ಮಾಡಿರ್ತಾರೆ, ಮಿಹಿರತ್ನ, ಮಹಾರತ್ನ ಈ ರೀತಿಯಾಗಿರ್ತವೆ, ನವರತ್ನಗಳು ಅಂತ ಕೂಡ ಕರೀತಾರೆ. ಸೊ ಅಂಡರ್ ಇದರಲ್ಲಿ ಈ ಒಂದು ಸಾಗರಮಾಲಾ ಫಿನಾನ್ಸ್ ಕಾರ್ಪೊರೇಷನ್ ಲಿಮಿಟೆಡ್ ಅನ್ನ ಮಿನಿ ರತ್ನ ಕ್ಯಾಟಗರಿ 1 ಅಂಡರ್ ಅಲ್ಲಿ ಲಿಸ್ಟ್ ಮಾಡಲಾಗಿದೆ ಅನ್ನೋದು ಕೂಡ ಗೊತ್ತಿರಬೇಕಾಗತ್ತೆ. ಅಂಡ್ ಈ ಹಿಂದೆ ಈ ಸಾಗರಮಾಲಾ ಫಿನಾನ್ಸ್ ಕಾರ್ಪೊರೇಷನ್ ಲಿಮಿಟೆಡ್ ಅನ್ನ ಸಾಗರಮಾಲಾ ಅಭಿವೃದ್ಧಿ ಕಂಪನಿ ಲಿಮಿಟೆಡ್ ಅಥವಾ ಡೆವಲಪ್ಮೆಂಟ್ ಕಂಪನಿ ಲಿಮಿಟೆಡ್ ಅಂತ ಮೊದಲು ಕರೀತಾ ಇದ್ರು. ಅದನ್ನ ಈಗ ನೇಮ್ ಚೇಂಜ್ ಮಾಡೋದ್ರ ಮೂಲಕ ಸಾಗರಮಾಲಾ ಫಿನಾನ್ಸ್ ಕಂಪನಿ ಲಿಮಿಟೆಡ್ ಅಥವಾ ಕಾರ್ಪೊರೇಷನ್ ಲಿಮಿಟೆಡ್ ಅಂತ ಕರೀಲಾಗುತ್ತೆ.
ಈ ಸಾಗರಮಾಲಾ ಫೈನಾನ್ಸ್ ಕಾರ್ಪೊರೇಷನ್ ಲಿಮಿಟೆಡ್ನ ಉದ್ದೇಶಗಳು ಏನೇನು ಅಂತ ಬಂದಾಗ, ಮೊದಲಿಗೆ ಸಾಗರದ ಒಂದು ಮೂಲ ಸೌಕರ್ಯ ಏನಂದ್ರೆ ಸಾಗರೋದ್ಯಮದಲ್ಲಿ ಸಂಬಂಧಪಟ್ಟಂತಹ ಮೂಲ ಸೌಕರ್ಯಗಳು ಅಥವಾ ಇನ್ಫ್ರಾಸ್ಟ್ರಕ್ಚರ್ಸ್ ಅಂಡ್ ಲಾಜಿಸ್ಟಿಕ್, ಅಂದ್ರೆ ಸಾಗರ ಸಂಚರು ಸಾಗರಣೆ ಅಂತ ನಾವೇನ್ ಕರಿತೀವಿ, ಅದಕ್ಕೆ ಸಂಬಂಧಂತಹ ಹಣಕಾಸು ಸೇವೆಗಳಲ್ಲಿರುವಂತಹ ಅಂತರವನ್ನ ಕಡಿಮೆ ಮಾಡುವಂಥದ್ದು. ಅಂದ್ರೆ ನಮಗೆಲ್ಲ ಗೊತ್ತಿರೋ ಹಾಗೆ ಭಾರತ ಮೂರನೇ ಆರ್ಥಿಕ ಅತಿ ದೊಡ್ಡ ಆರ್ಥಿಕ ರಾಷ್ಟ್ರವಾಗಿ ಹತ್ರ ಬೆಳೀತಾ ಇದೆ. ಈ ಮೂರನೇ ಅತಿ ದೊಡ್ಡ ಆರ್ಥಿಕ ರಾಷ್ಟ್ರವಾಗಿ ಬೆಳೆಯೋ ನಿಟ್ಟಿನಲ್ಲಿ ನಮಗೆ ಈ ಒಂದು ಸಾಗರೋದ್ಯಮ ಅಥವಾ ಸಾಗರದ ಮೂಲಕ ಶಿಪ್ಪಿಂಗ್ಸ್ ಏನು ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಇರುತ್ತೆ, ಇವೆರಡೂ ಕೂಡ ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಆ ದೃಷ್ಟಿನಲ್ಲಿ ನಮ್ಮ ಸಾಗರೋದ್ಯಮ ಅಥವಾ ಈ ಮರೀನ್ ಟೈಮ್ ಸೆಕ್ಟರ್ ಅಲ್ಲಿ ಹಣಕಾಸಿನ ಲೈಕ್ ಲಭ್ಯತೆ ಬೇಕಾಗಿದೆ, ತುಂಬಾನೇ ಲೈಕ್ ಅದರ ಅವಶ್ಯಕತೆ ಜಾಸ್ತಿ ಇದೆ. ಸೊ ಅದಕ್ಕೆ ಫಂಡ್ ಮಾಡುವಂಥವ್ರು ತುಂಬಾನೇ ಕಮ್ಮಿ ಇದ್ದಾರೆ ಕಾರ್ಪೊರೇಟ್ ಲೆವೆಲ್ಗಳಲ್ಲಿ ಅಥವಾ ಪ್ರೈವೇಟ್ ಲೆವೆಲ್ಗಳಲ್ಲಿ. ಸೊ ಆ ದೃಷ್ಟಿಯಿಂದಾಗಿ ಗೌರ್ಮೆಂಟ್ ಅಂಡರಲ್ಲಿ ಈ ರೀತಿಯಾದಂತಹ ಒಂದು ಹಣಕಾಸು ಸಂಸ್ಥೆಯನ್ನು ತೆರೆಯೋದ್ರ ಮೂಲಕ ಸಾಗರೋದ್ಯಮಕ್ಕೆ ಅಥವಾ ಸಾಗರದಲ್ಲಿ ಲೈಕ್ ಎಕ್ಸ್ಪೋರ್ಟ್ ಅಂಡ್ ಇಂಪೋರ್ಟ್ಗಳಿಗೆ ಸಂಬಂಧಪಟ್ಟ ಹಾಗೆ ಯಾರೆಲ್ಲ ಉದ್ಯಮದಲ್ಲಿ ಕೈಗೊಂಡಿದ್ದಾರೆ ಅವರಿಗೆ ಸಹಾಯ ಮಾಡುವ ನಿಟ್ಟಿನಲ್ಲಿ ಅಥವಾ ಅವರಿಗೆ ಅವಶ್ಯಕವಾದಂತಹ ಒಂದು ಹಣಕಾಸು ಸೇವೆಗಳನ್ನ ಫಿನಾನ್ಷಿಯಲ್ ಸರ್ವಿಸಸ್ ಅಂತ ನಾವೇನ್ ಕರಿತೀವಿ. ಸೊ ಈ ಲೈಕ್ ಫಿನಾನ್ಷಿಯಲ್ ಸರ್ವಿಸಸ್ ಅನ್ನ ಒದಗಿಸುವ ಮೂಲಕ ಆ ಉದ್ಯಮವನ್ನ ಅಥವಾ ಆರ್ಥಿಕತೆಯನ್ನ ಲೈಕ್ ಅಭಿವೃದ್ಧಿಯತ್ತ ಮುನ್ನಡೆಸುವಂತಹ ಕೆಲಸವನ್ನ ಮಾಡುವಂಥದ್ದು ಮುಖ್ಯವಾದಂತಹ ಒಂದು ಉದ್ದೇಶವಾಗಿರುತ್ತೆ. ಇನ್ನೊಂದು ಫಿನಾನ್ಷಿಯಲ್ ಇನ್ಕ್ಲೂಷನ್ ಅಂತ ಕರಿತೀವಿ, ಅಂದ್ರೆ MSMEಗಳಾಗಿರ್ಬೋದು, ಸ್ಟಾರ್ಟ್ಅಪ್ಗಳಾಗಿರ್ಬೋದು ಅಥವಾ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗಳಿಗೆ ಸಂಬಂಧಪಟ್ಟಂತಹ ಫಿನಾನ್ಷಿಯಲ್ ಇನ್ಕ್ಲೂಷನ್ ಅನ್ನ ಅಥವಾ ಹಣಕಾಸು ಲೈಕ್ ಸೇರ್ಪಡೆಯನ್ನ ಹೊಂದುವಂಥದ್ದು ಕೂಡ ಇದ್ರ ಉದ್ದೇಶವಾಗಿರುತ್ತೆ. ಅದರ ಜೊತೆಗೆ ಹಡಗು ನಿರ್ಮಾಣಗಳಾಗಿರ್ಬೋದು, ಕ್ರೂಸ್ ಟೂರಿಸಂ ಅಥವಾ ಪ್ರವಾಸೋದ್ಯಮ ಆಗಿರ್ಬೋದು, ಅಂಡ್ ಗ್ರೀನ್ ಎನರ್ಜಿ ಅಂತ ನಾವೇನ್ ಕರಿತೀವಿ, ಅಥವಾ ಹಸಿರು ಶಕ್ತಿಯಂತಹ ಸ್ಟ್ರಾಟಜಿಕಲ್ ಡೆವಲಪ್ಮೆಂಟ್ ಅಥವಾ ಕಾರ್ಯತಂತ್ರದ ಒಂದು ಬೆಳವಣಿಗೆ ಕ್ಷೇತ್ರಗಳನ್ನ ಬೆಂಬಲ ಮಾಡುವಂಥದ್ದು ಈ ಒಂದು ಸಾಗರಮಾಲಾ ಫೈನಾನ್ಸ್ ಕಾರ್ಪೊರೇಷನ್ ಲಿಮಿಟೆಡ್ ನ ಮುಖ್ಯವಾದಂತಹ ಉದ್ದೇಶಗಳಾಗಿರುತ್ತೆ. ಅದರ ಜೊತೆಗೆ ಅಮೃತ್ ಕಾಲ್ ಮಿಷನ್ 2047 ಅನ್ನು ನಿಮ್ಗೆಲ್ಲ ಗೊತ್ತಿರುತ್ತೆ. ಅಂದ್ರೆ 2047ಕ್ಕೆ ಭಾರತ ಸ್ವತಂತ್ರವನ್ನು ಪಡೆದು 100 ವರ್ಷಗಳನ್ನ ಆಚರಿಸುತ್ತೆ. ಅಂತಹ ಕಾಲದಲ್ಲಿ ಅಮೃತ್ ಕಾಲ್ ಮಿಷನ್ ಅಂತದ್ದು ಕೂಡ ಇದೆ. ಸೊ ಈ ರೀತಿಯಾಗಿ ಈ ಅಮೃತ್ ಕಾಲ್ ಮಿಷನ್ ಅಂಡರ್ ಅಲ್ಲಿ ಅಥವಾ ಅದರ ಒಂದು ಯೋಜನೆಯ ಭಾಗವಾಗಿ ಭಾರತ ಜಾಗತಿಕದ ಒಂದು ಕಡಲ ನಾಯಕತ್ವದ ಗುರಿ ಏನಿದೆ ಅಂದ್ರೆ ಭಾರತ ಈ ಹಿಂದೂ ಮಹಾಸಾಗರವನ್ನ ಬೆಳೆಸಿಕೊಂಡು ಇಡೀ ಪ್ರಪಂಚದಲ್ಲೇ ಒಂದು ಕಡಲ ಒಂದು ಇದಕ್ಕೆ ನಾಯಕನಾಗಬೇಕು, ಅಂದ್ರೆ ಜಾಗತಿಕ ಕಡಲಿಗೆ ಒಂದು ನಾಯಕತ್ವವನ್ನ ಆ ಒಂದು ಪಾತ್ರವನ್ನು ವಹಿಸಬೇಕು ಅಂತ ಏನು ಆಸೆಯನ್ನ ಪಡ್ತಾ ಇದೆ, ಆ ಒಂದು ಒತ್ತಾಸೆಗೆ ಒಂದು ಗುರಿಯಾಗಿ ನಿಲ್ಲುತ್ತೆ ಅನ್ನುವಂಥದ್ದು ಕೂಡ, ನಿಲ್ಲಬೇಕು ಅನ್ನುವಂಥದ್ದು ಕೂಡ ಈ ಒಂದು ಫಿನಾನ್ಸ್ ಇದಾಗಿರುತ್ತೆ. ಸೊ ನೆಕ್ಸ್ಟ್ ಇದು ಫಂಕ್ಷನ್ಸ್ಗಳು, ಕಾರ್ಯಗಳು ಏನೇನು ಅಂತ ಬಂದಾಗ ಮುಖ್ಯವಾಗಿ ಬಂದರು ಅಧಿಕಾರಿಗಳಾಗಿರ್ಬೋದು ಅಥವಾ ಲಾಜಿಸ್ಟಿಕ್ ಕಂಪನಿಗಳಾಗಿರ್ಬೋದು ಅಥವಾ ಕಡಲ ಉದ್ಯಮಿಗಳಿಗೆ ಅಲ್ಪಾವಧಿ, ಮಧ್ಯಮ ಮತ್ತು ದೀರ್ಘಾವಧಿಯ ಒಂದು ಅವಧಿಯಲ್ಲಿನ ಸಾಲಗಳನ್ನ, ಲೋನ್ಗಳನ್ನ, ಕ್ರೆಡಿಟ್ಗಳನ್ನ ಒದಗಿಸುವಂಥದ್ದು ಇದರ ಮುಖ್ಯವಾದಂತಹ ಇದಾಗುತ್ತೆ. Short terms, medium terms, long terms ಲೋನ್ಗಳನ್ನ so ಅಧಿಕಾರಿಗಳಾಗಿರ್ಬೋದು ಅಥವಾ ಎಕ್ಸ್ಪೋರ್ಟ್ ಇಂಪೋರ್ಟರ್ಗಳಾಗಿರ್ಬೋದು, ಲಾಜಿಸ್ಟಿಕ್ ಕಂಪನಿಗಳಾಗಿರ್ಬೋದು ಅಂಡ್ ಉದ್ಯಮಿಗಳಾಗಿರ್ಬೋದು, ಇವರೆಲ್ಲರಿಗೂ ಕೂಡ ಒದಗಿಸುವಂಥದ್ದು ಇದು ಮುಖ್ಯವಾಗಿರುತ್ತೆ. ಇದರ ಜೊತೆಗೆ ನವೀನ ಕಡಲ ಯೋಜನೆಗಳಾದಂಥ ಅಂದ್ರೆ ಲೈಕ್ ಏನು ವೆರಿ ಲೈಕ್ ನ್ಯೂ ಟೆಕ್ನಾಲಜೀಸ್ ಅಂತ ನಾವೇನು ಕರಿತೀವಿ ಅಂದ್ರೆ ಹಸಿರು ಹೈಡ್ರೋಜನ್, ಗ್ರೀನ್ ಹೈಡ್ರೋಜನ್ ಏನಂತ ಕರಿಬೋದು, ಅಥವಾ ಗ್ರೀನ್ ಶಿಪ್ ಬಿಲ್ಡಿಂಗು, ಅಥವಾ ಹಸಿರು ನಿರ್ಮಾಣ, ಹಸಿರು ಹಡಗು ನಿರ್ಮಾಣ ಅನ್ನುವಂಥದ್ದು, ಅಂಡ್ ಡಿಜಿಟಲ್ ಬಂದರುಗಳು ಸೇರಿದಂತಹ ವಿನೂತನವಾದಂತಹ ಕಡಲ ಯೋಜನೆಗಳಿಗೆ ಹಣಕಾಸನ್ನು ಒದಗಿಸುವಂಥದ್ದು ಇದರ ಕಾರ್ಯವಾಗಿರುತ್ತೆ. ಅಂಡ್ ಬಂದರುಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಮೂಲ ಸೌಕರ್ಯಗಳಲ್ಲಿ ಖಾಸಗಿ ಮತ್ತು ಸಾರ್ವಜನಿಕ ಪಾಲುದಾರಿಕೆ ಅಂತ ನಾವೇನು ಕರಿತೀವಿ ಅಂದ್ರೆ PPP ಅಂತ ನಾವೇನು ಕರಿತೀವಿ, ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅನ್ನುವಂತಹ ಅದರ ಮೂಲಕ ಅದರ ಮಾದರಿಗಳಲ್ಲಿ, ಅದರ ಮಾಡೆಲ್ಗಳಲ್ಲಿ ಒಂದು ಹಣಕಾಸು ವೇಗವರ್ಧಕವಾಗಿ ಕಾರ್ಯನಿರ್ವಹಿಸುವಂಥದ್ದು ಕೂಡ ಇದು ಮುಖ್ಯವಾಗಿ ಇದರ ಕಾರ್ಯವಾಗಿರುತ್ತೆ. ಅಂಡ್ ಸಾಗರ ಕೌಶಲ್ಯ ಮತ್ತು ಸಂಶೋಧನೆ ಹಾಗೂ ಅಭಿವೃದ್ಧಿಗೆ ಹಣಕಾಸನ್ನು ಒದಗಿಸುವ ಮೂಲಕ ಸ್ಟಾರ್ಟ್ಅಪ್ಗಳಾಗಿರ್ಬೋದು ಅಥವಾ ಸಂಶೋಧನಾ ಸಂಸ್ಥೆಗಳೇನಂದ್ರೆ ರಿಸರ್ಚ್ ಇನ್ಸ್ಟಿಟ್ಯೂಷನ್ಗಳೇನಿರ್ತವೆ ಅವುಗಳೊಂದಿಗೆ ಒಂದು ಪಾಲುದಾರಿಕೆಯನ್ನ, ಪಾರ್ಟ್ನರ್ಶಿಪ್ ಅನ್ನ ಮಾಡೋದು ಕೂಡ ಇದರ ಮುಖ್ಯವಾಗಿರುತ್ತೆ. ಅಂಡ್ ಇದರ ಇಂಪಾರ್ಟೆನ್ಸ್ ಏನು ಅಂದ್ರೆ ಈ ಒಂದು ಸಾಗರಮಾಲಾ ಫೈನಾನ್ಸ್ ಕಾರ್ಪೊರೇಷನ್ ಲಿಮಿಟೆಡ್ ನ ಒಂದು ಇಂಪಾರ್ಟೆನ್ಸ್ ಅಂತ ಏನು ಅಂತ ಬಂದಾಗ, ಸಾಗರದ ಒಂದು ಅಭಿವೃದ್ಧಿಯಲ್ಲಿ ವಲಯ ಕೇಂದ್ರಿತ ಹಣಕಾಸು ಸಂಸ್ಥೆ ಏನಿರುತ್ತೆ ಅದನ್ನ ದೀರ್ಘಕಾಲದ ಬೇಡಿಕೆಗಳನ್ನ ಈಡೇರಿಸುತ್ತೆ. ಅಂಡ್ ಸಾಗರಮಾಲಾ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಭಾರತ ಬಂದರುಗಳ ನೇತೃತ್ವದ ಒಂದು ಅಭಿವೃದ್ಧಿಯಿಂದ ಒಂದು ಪೋರ್ಟ್ ಲೆಡ್ ಏನು ಡೆವಲಪ್ಮೆಂಟ್ ಅಂತ ನಾವೇನ್ ಕರಿತೀವಿ ಅಂದ್ರೆ ಬಂದರುಗಳ ಮೂಲಕ ಅಥವಾ ಬಂದರುಗಳ ಮುಖೇನ ಅಭಿವೃದ್ಧಿಯನ್ನು ಸಾಧಿಸುವಂತಹ ಏನು ಒಂದು ಒತ್ತಾಸೆ ಇದೆ ಅದಕ್ಕೆ ಬಲಪಡಿಸುವಂತಹ ಕೆಲಸವನ್ನ ಮಾಡುತ್ತೆ. ಅಂಡ್ ಕಸ್ಟಮೈಸ್ ಮಾಡಿದಂತಹ ಹಣಕಾಸು ಲೈಕ್ ಏನು ಸೊಲ್ಯೂಷನ್ಸ್ಗಳು ಏನಿರ್ತವೆ, ಫಿನಾನ್ಷಿಯಲ್ ಸೊಲ್ಯೂಷನ್ಸ್ಗಳು ಏನಿರ್ತವೆ ಅದ್ರಗಳ ಮೂಲಕ ಒಂದು ಮೆರಿಟೈಮ್ ಇನ್ಫ್ರಾಸ್ಟ್ರಕ್ಚರ್ಸ್ ಮೇಲೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡುವಂಥದ್ದನ್ನು ಕೂಡ ಹೆಚ್ಚಳವಾಗತ್ತೆ. ಇದನ್ನ ಮುಖ್ಯವಾಗಿ ನಾವು ಒಂದು ಲೈಕ್ ಇಂಪಾರ್ಟೆನ್ಸ್ ಅಂತ ನಾವೇನು ಅಂದ್ರೆ ಇಲ್ಲಿವರೆಗೂ ಕೂಡ ಒಂದು ಹಣದ ಅವಶ್ಯಕತೆ ಹೆಚ್ಚಿದೆ, ಅದಕ್ಕೆ ಬೇಕಾದಂತಹ ಒಂದು ಹಣದ ಒಂದು ಲೋನ್ಗಳ ಕ್ರೆಡಿಟ್ಗಳ ಅವಶ್ಯಕತೆ ಹೆಚ್ಚಿದೆ, ಅದಕ್ಕೆ ಫಂಡ್ ಮಾಡುವಂಥವ್ರು ಇನ್ವೆಸ್ಟ್ ಮಾಡುವಂಥವ್ರು ತುಂಬಾನೇ ಕಮ್ಮಿನಲ್ಲಿದ್ದರು. ಸೊ ಅವರ ಒಂದು ಸಾಲಿನಲ್ಲಿ ಆ ಒಂದು ಫಿನಾನ್ಸ್ ಅನ್ನ ಮಾಡುವಂಥವರ ಒಂದು ಸಾಲಿನಲ್ಲಿ ಸರ್ಕಾರವೇ ಒಂದು ಲೈಕ್ ಇನ್ಸ್ಟಿಟ್ಯೂಷನ್ ನ ತೆಗೆಯೋದ್ರ ಮೂಲಕ ಸೊ ಒಂದು ಹೆಚ್ಚಿನ ಒಂದು ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇದೆ ಅಂತ ನಾವು ನೋಡ್ತಾ ಬರ್ಬೋದು. ಸೊ ನೆಕ್ಸ್ಟ್ ಫಲಾನುಭವಿಗಳು ಯಾರ್ಯಾರು ಈ ಒಂದು ಲೈಕ್ ಈ ಏನು ಲೈಕ್ ಏನು ಸಾಗರಮಾಲಾ ಫೈನಾನ್ಸ್ ಕಾರ್ಪೊರೇಷನ್ ಲಿಮಿಟೆಡ್ನ ಬೆನಿಫಿಷರೀಸ್ ಯಾರ್ಯಾರು ಅಂತ ಬಂದಾಗ ಮುಖ್ಯವಾಗಿ ನಾವು ಈ ಹಡಗು ನಿರ್ಮಾಣ ಕಂಪನಿಗಳು ಅಂತ ನಾವೇನು ಕರಿತೀವಿ ಅವರಾಗಿರ್ಬೋದು, ಅಥವಾ ಲಾಜಿಸ್ಟಿಕ್ ಸಂಸ್ಥೆಗಳಾಗಿರ್ಬೋದು, MSMEಗಳಾಗಿರ್ಬೋದು, ಅಂಡ್ ಕಡಲ ಸ್ಟಾರ್ಟಪ್ಗಳಂದ್ರೆ ಮೆರಿಟೈಮ್ ಸ್ಟಾರ್ಟಪ್ಗಳಂತ ನಾವೇನು ಕರಿತೀವಿ ಅವುಗಳಾಗಿರ್ಬೋದು, ಅಥವಾ ಬಾರ್ಜ್ ನಿರ್ವಾಹಕರಾಗಿರ್ಬೋದು, ಕ್ರೂಸ್ ಮತ್ತು ಮೀನುಗಾರಿಕೆ ಹಡಗುಗಳ ಮಾಲೀಕರಾಗಿರ್ಬೋದು, ಅಂಡ್ ಲೈಕ್ ಏನು ಮೆರಿಟೈಮ್ ಇನ್ಸ್ಟಿಟ್ಯೂಷನ್ಗಳಾಗಿರ್ಬೋದು, ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ರಿಸರ್ಚ್ ಇನ್ಸ್ಟಿಟ್ಯೂಷನ್ಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಈ ಸಾಗರಮಾಲಾ ಫೈನಾನ್ಸ್ ಕಾರ್ಪೊರೇಷನ್ ಲಿಮಿಟೆಡ್ನ ಬೆನಿಫಿಷರೀಸ್ ಆಗಿರ್ತಾರೆ ಅನ್ನೋದು ಗೊತ್ತಿರಲಿ. ಅಂಡ್ ಇದರ ಜೊತೆಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಅವಾಗಲೇ ಹೇಳ್ದಂಗೆ ಲೈಕ್ 2047ಕ್ಕೆ ಅಮೃತ್ ಕಾಲ್ ಮಿಷನ್ ಅಂತ ನಾವೇನು ಇಟ್ಕೊಂಡಿದೀವಿ, ಅದೇ ರೀತಿಯಲ್ಲಿ ಭಾರತದ ಒಂದು ಲೈಕ್ ಕೇಂದ್ರ ಸಚಿವಾಲಯವು ಕೂಡ ಮೆರಿಟೈಮ್ ಏನು ಅಮೃತ ಕಾಲ ಮಿಷನ್ 2047 ಅನ್ನುವಂತಹ ಗುರಿ ಏನಿದೆ ಅದಕ್ಕೆ ಒಂದು ಒತ್ತಾಸೆಯಾಗಿ ಅಥವಾ ಅದಕ್ಕೆ ಮೆಟ್ಟಿಲುಗಳಾಗಿ ಈ ಒಂದು ಸಾಗರಮಾಲಾ ಫೈನಾನ್ಸ್ ಕಾರ್ಪೊರೇಷನ್ ಲಿಮಿಟೆಡ್ ಅವರು ವರ್ಕ್ ಮಾಡುತ್ತೆ. ಅಂಡ್ ಈ ಒಂದು ಏನು ಸುಸ್ಥಿರವಾದಂತಹ ಅಂಡ್ ಸಮಗ್ರವಾದಂತಹ ಒಂದು ಕಡಲ ಬೆಳವಣಿಗೆಗೆ ರಾಷ್ಟ್ರೀಯ ನೀಲಿ ಆರ್ಥಿಕವಾದಂತಹ ಒಂದು ಕಾರ್ಯತಂತ್ರವನ್ನು ಬಲಪಡಿಸುತ್ತೆ ಅನ್ನೋದು ಕೂಡ ಇರಬೇಕಾಗತ್ತೆ. ಇದೆಲ್ಲರ ಜೊತೆಗೆ ಈಗ ನಾವೆಲ್ಲ ಮಾತಾಡ್ತಿದ್ದಾಗ ಈ ಸಾಗರಮಾಲಾ ಫೈನಾನ್ಸ್ ಕಾರ್ಪೊರೇಷನ್ ಲಿಮಿಟೆಡ್ ಅನ್ನುವಂಥದ್ದು ಒಂದು ನಾನ್ ಬ್ಯಾಂಕಿಂಗ್ ಫಿನಾನ್ಸ್ ಕಂಪನಿ ಅಥವಾ ಕಾರ್ಪೊರೇಷನ್ ಅಂತ ನಿಮ್ಗೆ ಮೊದಲೇ ಹೇಳ್ತಾ ಬಂದೆ. ಸೊ ಹಾಗಿದ್ರೆ ಏನಿದು ಬ್ಯಾಂಕೇತರ ಹಣಕಾಸು ಸಂಸ್ಥೆ ಅಂತಂದ್ರೆ ಅಥವಾ ನಾನ್ ಬ್ಯಾಂಕಿಂಗ್ ಫಿನಾನ್ಸ್ ಕಂಪನಿ ಅಂತಂದ್ರೆ ಏನು ಅಂತ ಬಂದಾಗ, ಮೊದಲಿಗೆ ಇದೊಂದು ನೋಂದಾಯಿತವಾದಂತಹ ಅಥವಾ ರಿಜಿಸ್ಟರ್ಡ್ ಒಂದು ಇನ್ಸ್ಟಿಟ್ಯೂಷನ್ ಅಥವಾ ಒಂದು ಆರ್ಗನೈಸೇಷನ್ ಅನ್ನೋದು ಗೊತ್ತಿರಲಿ. ಈ ಕಂಪನಿಯು ಮುಖ್ಯವಾಗಿ ಕಂಪನಿಗಳ ಕಾಯ್ದೆ ಅಥವಾ ಕಂಪನೀಸ್ ಆಕ್ಟ್ 1956 ಅಥವಾ ಅದನ್ನು ಅಮೆಂಡ್ ಮಾಡಿ ಲೈಕ್ 2013 ಅಲ್ಲಿ ಹೊಸವಾದಂತಹ ಒಂದು ಅಮೆಂಡ್ಮೆಂಟ್ ಆಕ್ಟ್ಗಳನ್ನು ಕೂಡ ತರಲಾಯಿತು. ಅಂದ್ರೆ ಕಂಪನೀಸ್ ಆಕ್ಟ್ 1956 ಅಥವಾ 2013 ಆಕ್ಟ್ ಅಂಡರ್ ಅಲ್ಲಿ ರಿಜಿಸ್ಟರ್ ಆದಂತಹ ಸಂಸ್ಥೆಗಳೇನಿರ್ತವೆ, ಅಂದ್ರೆ ಫಿನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಗಳೇನಿರ್ತವೆ, ಅವುಗಳನ್ನು ನಾವು ಬ್ಯಾಂಕೇತರ ಹಣಕಾಸು ಸಂಸ್ಥೆಗಳು ಅಂತ ಯೂಶಲಿ ಕರೀತಾ ಬರ್ತೀವಿ. ಇವು ಮುಖ್ಯವಾಗಿ ಸಾಲವನ್ನು ನೀಡುವಂಥದ್ದು, ಭದ್ರತೆಗಳಲ್ಲಿ ಅಂದ್ರೆ ಲೈಕ್ ಸೆಕ್ಯೂರಿಟೀಸ್ಗಳಲ್ಲಿ ಹೂಡಿಕೆಯನ್ನ ಮಾಡುವಂಥದ್ದು, ಬಾಡಿಗೆಗಳನ್ನ ಒಂದು ಖರೀದಿಯನ್ನ ಮಾಡುವಂಥದ್ದು, ವಿಮೆಗಳಲ್ಲಿ ಅಂದ್ರೆ ವಿಮೆ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರ್ತವೆ. ಸೊ ಇತರ ಬ್ಯಾಂಕ್ಗಳಿಂದ ಮಾಮೂಲಿ ಏನ್ ಬ್ಯಾಂಕ್ಗಳಿದಾವೆ ಅದಕ್ಕಿಂತ ವಿಭಿನ್ನವಾಗಿ ಇವು ಕಾರ್ಯವನ್ನು ವಹಿಸ್ತಾ ಬರ್ತವೆ. ಯಾಕೆಂದ್ರೆ ಇವಕ್ಕೆ ಬ್ಯಾಂಕಿಂಗ್ ಪರವಾನಗಿಯನ್ನ ಕೊಟ್ಟಿರೋದಿಲ್ಲ. ಅಂದ್ರೆ ಬ್ಯಾಂಕಿಂಗ್ ಸೆಕ್ಟರ್ಗಳು ಮಾಡುವಂತಹ ಎಲ್ಲಾ ಕೆಲಸಗಳನ್ನು ಈ ನಾನ್ ಬ್ಯಾಂಕಿಂಗ್ ಫಿನಾನ್ಸ್ ಕಂಪನಿಗಳು ಮಾಡೋದಕ್ಕೆ ಸಾಧ್ಯವಿರಲ್ಲ. ಅಂದ್ರೆ ಫಾರ್ ಎಕ್ಸಾಂಪಲ್ ಡಿಮ್ಯಾಂಡ್ ಡೆಪಾಸಿಟ್ ಆಗಿರ್ಬೋದು ಅಥವಾ ಕ್ರೆಡಿಟ್ ಕಾರ್ಡ್ಗಳಾಗಿರ್ಬೋದು, ಇವೆಲ್ಲವನ್ನೂ ಕೂಡ ನಾನ್ ಬ್ಯಾಂಕಿಂಗ್ ಫಿನಾನ್ಸ್ ಕಮಿಷನ್ ಅವರು ಯೂಶಲಿ ಅದನ್ನ ಮಾಡೋದಕ್ಕೆ ಸಾಧ್ಯ ಇರೋದಿಲ್ಲ. ಸೊ ಅಂದ್ರೆ ಆರ್ಡಿನರಿ ಒಂದು ಲೈಕ್ ಕಮರ್ಷಿಯಲ್ ಬ್ಯಾಂಕಿಂಗ್ ಸೆಕ್ಟರ್ಸ್ಗೂ ನಾನ್ ಬ್ಯಾಂಕಿಂಗ್ ಫಿನಾನ್ಷಿಯಲ್ ಸೆಕ್ಟರ್ಗೂ ಸ್ವಲ್ಪ ಸಂಬಂಧ ವ್ಯತ್ಯಾಸಗಳು ಇರ್ತವೆ. ಸೊ ಆ ರೀತಿಯಲ್ಲಿ ಇದು ವರ್ಕ್ ಆಗ್ತಾ ಬರುತ್ತೆ. ಅದ್ರ ಜೊತೆಗೆ ಈ ನಾನ್ ಬ್ಯಾಂಕಿಂಗ್ ಫೈನಾನ್ಸ್ ಕಂಪನಿಗಳನ್ನ RBI ಕಾಯ್ದೆ 1934ರ ಅಡಿನಲ್ಲಿರುವಂತೆ ಅಡಿಯ ಒಂದು ನಿಬಂಧನೆಗಳಂತೆ ಭಾರತೀಯ ರಿಸರ್ವ್ ಬ್ಯಾಂಕು ಈ ನಾನ್ ಬ್ಯಾಂಕಿಂಗ್ ಫಿನಾನ್ಸ್ ಕಂಪನಿಗಳನ್ನ ನಿಯಂತ್ರಣ ಮಾಡುತ್ತೆ, ರೆಗ್ಯುಲೇಟ್ ಮಾಡುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಿರಬೇಕಾಗತ್ತೆ. ಈ ಸಾಗರಮಾಲಾ ಫೈನಾನ್ಸ್ ಕಾರ್ಪೊರೇಷನ್ ಲಿಮಿಟೆಡ್ಗೆ ಸಂಬಂಧಪಟ್ಟಂತ ಮಾಹಿತಿ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.